ನಮಸ್ಕಾರ ವೀಕ್ಷಕರೇ, ಆರ್ ಫೈವ್ ಟಾಕ್ಸ್ ಕಾರ್ಯಕ್ರಮಕ್ಕೆ ಸ್ವಾಗತ. ಹಿಂದೆ ಒಂದು ವಿಡಿಯೋ ಮಾಡ್ಬಿಟ್ಟಿದ್ವಿ, ಏನಂತ ಸಾರ್ವಜನಿಕರಿಗೆ ಏನಾದ್ರು ತೊಂದರೆ ಆದ್ರೂ ಆರ್ ಫೈವ್ ಟಾಕ್ಸ್ ಕಾರ್ಯಕ್ರಮದಲ್ಲಿ ಮಾತಾಡೋದಕ್ಕೆ ಒಂದು ಅವಕಾಶ ಮಾಡ್ಕೊಡ್ತೀವಿ, ಅವ್ರಿಗೇನಾದ್ರೂ ಅನ್ಯಾಯ ಆಗಿದ್ರೆ ಅದ್ರ ಬಗ್ಗೆ ನಾವು ಧ್ವನಿ ಎತ್ತೀವಿ ಅಂತ ಅಂದ್ಬಿಟ್ಟು. ಅದೇ ರೀತಿ ಇವತ್ತು ಒಬ್ರಿಗೆ ಅನ್ಯಾಯ ಆಗಿದೆ ಅಂತ ಅಂದ್ಬಿಟ್ಟು ಈ ಕಾರ್ಯಕ್ರಮನ ನೋಡ್ಕೊಂಡು ಆರ್ ಫೈವ್ ಟಾಕ್ಸ್ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಇನ್ನೊಂದೇನು ಅಂತಂದ್ರೆ, ಅವ್ರು ಯಾರು ಅಂತಂದ್ರೆ ಸಾಮಾಜಿಕ ಹೋರಾಟಗಾರರು ಹಾಗೂ ಆರ್ ಟಿ ಐನ ಕಾರ್ಯಕರ್ತರು. ಇಂಥವ್ರಿಗೆ ನ್ಯಾಯ ಸಿಕ್ಕಿಲ್ಲ ಅಂತಂದ್ರೆ ಸರ್ಕಾರದ ಮಟ್ಟದಲ್ಲಿ ಇನ್ಯಾರಿಗೆ ನ್ಯಾಯ ಕೊಡ್ತಾರೆ? ಸಾಮಾನ್ಯ ಜನರಿಗೆ ನ್ಯಾಯ ಕೊಡ್ತಾರೆ? ಅವ್ರು ಯಾರು ಅಲ್ಲ, ಗೌರಿಬಿದನೂರು ತಾಲೂಕಿನ ನಿವಾಸಿ ಪುಟ್ಟರಂಗಯ್ಯ ಅಂತ ಅಂದ್ಬಿಟ್ಟು. ಅವ್ರ ಹತ್ರನೇ ಏನ್ ಸಮಸ್ಯೆ ಆಗಿದೆ, ಏನ್ ತೊಂದರೆಗಳಾಗಿದೆ, ಅವ್ನ ಅವ್ರನ್ನ ಕೇಳ್ಬಿಟ್ಟು ನೇರವಾಗಿ ತಿಳ್ಕೊಂಡು ನಾನು ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ಕೊಂಡು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಸರ್ ನಮಸ್ಕಾರ.
ಆ ಇವತ್ತು ನೀವು ಆರ್ ಟಿ ಐನ ಕಾರ್ಯಕರ್ತರು ಹಾಗೂ ಸಾಮಾಜಿಕ ಹೋರಾಟಗಾರರು, ನಿಮ್ಮಂಥವ್ರಿಗೆ ಕಾನೂನು ರೀತಿಯಲ್ಲಿ ಇಷ್ಟೊಂದು ಪ್ರಾಬ್ಲಮ್ ಆದ್ರೆ ಇನ್ ಸಾಮಾನ್ಯ ಜನರಿಗೆ ಏನೇನಾಗ್ಬಾರ್ದು ಸರ್?
ಸರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನದಲ್ಲಿ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಇವು ಮೂರು ಮುಖ್ಯವಾಗಿ ಅಂಶಗಳು. ಆದರೆ ನಮ್ಮ ಅಧಿಕಾರಿಗಳು ಕೆಲಸ ಮಾಡೋ ಸಂದರ್ಭದಲ್ಲಿ ಅದನ್ನ ಕಾನೂನು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿದ್ದಾರೆ ಆ ಕಾನೂನು ಚೌಕಟ್ಟಲ್ಲಿ ಕೆಲಸಗಳೇ ಮಾಡೋದಿಲ್ಲ ಸರ್. ಅವರು ಮನಸ್ಸೋ ಇಚ್ಛೆ ಅಂತ ಮಾಡ್ಕೊಳ್ಬಿಟ್ಟು ನಮಗೆ ತೊಂದರೆ ಆಗಿರೋದು ಅಧಿಕಾರಿಗಳಿಂದಲೇ, ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಧಿಕಾರಿಗಳಿಂದಲೇ ಸರ್ ತೊಂದರೆ ಆಗಿರೋದು.
ಅಲ್ಲ ಸರ್, ಇವಾಗ ನಿಮ್ಗೆ ತೊಂದರೆ ಆಗಿದೆ ಅಂತ ಇದ್ದೀರಲ್ವಾ, ಅದಕ್ಕೆ ಸಂಬಂಧಪಟ್ಟ ದಾಖಲಾತಿಗಳು ನೀವು ಮಾತಾಡಿರೋವೆಲ್ಲ ಇದಾವಾ
ಹಾಂ ಯ ಸರ್, ಎಲ್ಲ ದಾಖಲಾತಿಗಳು ರಿಜಿಸ್ಟ್ರೇಷನ್ ಡಾಕ್ಯುಮೆಂಟ್ಸ್ ಇದಾವೆ ಸರ್.
ಸರ್? ಇವಾಗ ನಿಮ್ಗೆ ಏನೇನ್ ತೊಂದರೆಗಳಾಗಿದಾವೆ ಅದಕ್ಕೆ ದಾಖಲಾತಿಗಳೆಲ್ಲ ಇದ್ರೆ ಈ ಕಾರ್ಯಕ್ರಮದಲ್ಲಿ ಹಂಚ್ಕೊಂಡು ಡೈರೆಕ್ಟ್ ಆಗಿ ನಿಮ್ಗೆ ಏನೇನ್ ತೊಂದರೆಗಳಾಗಿದೆಯೋ ನೀವೇ ಇದ್ರ ಬಗ್ಗೆ ಮಾತಾಡಿ. ನಾವು ಏನ್ ಬೇಕು ಬೆಂಬಲ ಆಗಿರ್ಬೋದು, ಎಲ್ಲ ಕರೆಕ್ಟ್ ಆಗಿದ್ರೆ ಕಾನೂನು ನೆರವು ನಮ್ಮ ಕೈಯಲ್ಲಿ ಎಷ್ಟಾಗುತ್ತೆ, ಅಧಿಕಾರಿಗಳ ಗಮನಕ್ಕೆ ಇದು ಎತ್ಕೊಂಡು ಹೋಗೋ ತನಕನೂ ನಾವು ಪ್ರಯತ್ನ ಮಾಡ್ತೀವಿ. ನಿಮ್ಗೆ ಏನೇನ್ ತೊಂದರೆಗಳಾಗಿದೆಯೋ ಡೈರೆಕ್ಟ್ ಆಗಿ ನೀವೇ ಮಾತಾಡಿ.
ಸರ್, ಈಗ ಏನಾಗಿದೆ ಅಂದರೆ, ನಂದು ಗೌರಿಬಿದನೂರು ತಾಲೂಕು ರಮಾಪುರ ಗ್ರಾಮದ ಎನ್ ಪುಟ್ಟರಂಗಯ್ಯ ಅಂತ ನಾನು ಸಾಮಾಜಿಕ ಹೋರಾಟಗಾರ ಹಾಗೂ ಆರ್ ಟಿ I ಕಾರ್ಯಕರ್ತ. ನಮಗೆ ತೊಂದರೆ ಏನಾಗಿದೆ ಅಂದರೆ, ನೋಡಿ ಇಲ್ಲಿ ನಮ್ಮ ತಾತ ರಂಗಪ್ಪ ಸಣ್ಣಪ್ಪ ನರಸಪ್ಪ ಅಂತ ನಮ್ಮ ತಾತನ ಮರಣ ದೃಢೀಕರಣ ಪತ್ರ ಇದು. ಇವರು ನಮ್ಮ ತಾತವ್ರು ಏನು ಮಾಡಿದ್ದಾರೆ ಅಂದರೆ, ಇಪ್ಪತ್ತೈದು ಏಳು ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಒಂದು ಹನ್ನೆರಡು ಎಕರೆ ಜಮೀನು ಕ್ರೈಕ್ ತೆಗೆದುಕೊಂಡಿದ್ದಾರೆ. ಆ ಕ್ರೈಕ್ ತೆಗೆದುಕೊಂಡು ಮತ್ತೆ ನಮ್ಮ ತಾತನಿಗೆ ಹೆಂಡತಿ ಬಂದು ನಂಜಮ್ಮ ಅಂತ ನಮ್ಮ ಅಜ್ಜಿ ಹೆಸರು. ನಂಜಮ್ಮ ಅಜ್ಜಿಗೆ ನಮ್ಮ ದೊಡ್ಡಪ್ಪನಾದಂಥ ರಂಗಪ್ಪ, ಎರಡನೇ ನಮ್ಮ ತಂದೆ ಆದಂಥ ನರಸಪ್ಪ, ಮೂರನೇ ನಮ್ಮ ಅತ್ತೆ ಆದಂಥ ದ್ಯಾವಮ್ಮ, ಮೂರು ಜನ ಮಕ್ಳಿರ್ತಾರೆ. ಮತ್ತೆ ಮಕ್ಳಿದ್ದು ಮತ್ತೆ ಪುನಃ ಗೌರಿಬಿದನೂರು ತಾಲೂಕು ಹೊಸೂರು ಹೋಬಳಿ ಪಾಪಗನಹಳ್ಳಿ ಗ್ರಾಮದ ಸರ್ವೆ ನಂಬರು ಮೂವತ್ತ್ಮೂರರಲ್ಲಿ ಐದು ಎಕರೆ ಇಪ್ಪತ್ತೆಂಟು ಕುಂಟೆ ಜಮೀನಿಗೆ ಅದು ಮೂಲತಃ ಬಂದು ಆಂಜನೇಯ ಸ್ವಾಮಿ ಇನಾಮತಿ ಜಮೀನಾಗಿದ್ದು, ಅದಕ್ಕೆ ಟೆನೆನ್ಸಿಗೆ ಅರ್ಜಿ ಹಾಕೊಂತಾರೆ. ಅರ್ಜಿ ಹಾಕೋಬಿಟ್ಟು ಆ ಎಪ್ಪತ್ತೆರಡು ಎಪ್ಪತ್ತ್ಮೂರಲ್ಲಿ ಅರ್ಜಿ ಹಾಕೊಂತಾರೆ. ದಿನಾಂಕ ಇಪ್ಪತ್ತೊಂದು ಹನ್ನೆರಡು ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ನಮ್ಮ ತಾತನ ಹೆಸರಿಗೆ ಗ್ರ್ಯಾಂಟ್ ಆಗ್ತೈತೆ. ಗ್ರ್ಯಾಂಟ್ ಆದಂಥ ಸಂದರ್ಭದಲ್ಲಿ ಮತ್ತೆ ನಮ್ಮ ತಾತ ಏನ್ ಮಾಡ್ತಾನೆ, ಹನ್ನೆರಡು ಎಕರೆ ಜಮೀನು ಪಾಪನಹಳ್ಳಿ ಗ್ರಾಮದ ಸರ್ವೆ ನಂಬರು ಏಳು ಬಾರ್ ಒಂದು ಏಳು ಬಾರ್ ಎರಡರಲ್ಲಿ ಒಟ್ಟು ಹನ್ನೆರಡು ಎಕರೆ ಜಮೀನು ಕ್ರೈಕ್ ಮಾಡ್ಕೊಬಿಟ್ಟು ಆ ಕ್ರೈ ಹನ್ನೆರಡು ಎಕರೆ ಜಮೀನಿನ ಪೈಕಿ ಆರು ಎಕರೆ ಜಮೀನು ನಮ್ಮ ದೊಡ್ಡಪ್ಪನಾದಂಥ ರಂಗಪ್ಪನಿಗೆ ಮತ್ತು ನಮ್ಮ ತಂದೆಯಾದಂಥ ನರಸಪ್ಪನಿಗೆ ಇಬ್ಬರಿಗೂ ದಿನಾಂಕ ಮೂವತ್ತು ಹನ್ನೆರಡು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಂದು ಹಕ್ಕು ನಿವೃತ್ತಿ ಮಾಡ್ಕೊಡ್ತಾರೆ. ಹಕ್ಕು ನಿವೃತ್ತಿ ಮಾಡ್ಕೊಟ್ಬಿಟ್ಟು ಉಳಿಕೆ ಜಮೀನು ನಮ್ಮ ತಾತನ ಹೆಸರಿನಾಗೆ ನಿಂತೋಗ್ಬಿಡ್ತೈತೆ. ನಮ್ಮ ತಾತನ ಹೆಸರಿನಾಗೆ ನಿಂತೋಗ್ಬಿಡ್ತೈತೆ. ನಮ್ಮ ತಂದೆಯವರು ಹಕ್ಕು ನಿವೃತ್ತಿ ಆದ ದಿನಾಂಕದಿಂದ ಬೇರೆ ವಾಸ ಇರ್ತಾರೆ. ಬೇರೆ ವಾಸ ಇದ್ದು ಆ ಅವ್ರ ಹಂಗೆ ಜೀವನ ಮಾಡ್ಕೊಂಡು ಹೋಗ್ತಾರೆ. ಬಟ್ ನಮ್ಮ ತಂದೆಯವರು ಆ, ದಿನಾಂಕ ಹದಿನೈದು ಆರು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಮರಣ ಹೊಂದ್ತಾರೆ. ಮರಣ ಹೊಂದಂತ ಸಂದರ್ಭದಲ್ಲಿ ಇವರು ನಮ್ಮ ನಮ್ಮ ಗ್ರಾಮದ ನಮ್ಗೆ ಸಂಬಂಧನೇ ಇಲ್ಲ ಇಲ್ಲದೆ ಇರೋ ಅಂಥವ್ರು, ನಮ್ಮ ಗ್ರಾಮದಲ್ಲಿ ವಾಸವಾಗಿರ್ತಕ್ಕಂಥ ನಮ್ಮ ಕುಟುಂಬಕ್ಕೆ ಸಂಬಂಧನೇ ಇಲ್ಲ ಅವರು. ಅವರು ಏನ್ ಮಾಡ್ತಾರೆ ಅಂದ್ರೆ ಚಿಕ್ಕರಂಗಪ್ಪ, ಆಮೇಲೆ ಅಶ್ವತ್ಥಪ್ಪ, ಸುಬ್ರಾಯಪ್ಪ, ಆಮೇಲೆ ಶ್ರೀರಾಮಪ್ಪ, ಇವರು ನಾಲ್ಕು ಜನ ಏನ್ ಮಾಡ್ತಾರೆ ಅಂದ್ರೆ ಇವರು ನಮ್ಮ ಕುಟುಂಬಕ್ಕೆ ಬರೋದೇ ಇಲ್ಲ. ಇವರು ಆ ತೊಂಬತ್ನಾಲ್ಕು ತೊಂಬತ್ತೈದರಲ್ಲಿ ಹೊಸೂರು ಹೋಬಳಿಯಲ್ಲಿ ಇರ್ತಕ್ಕಂಥ ರಾಜಸ್ವ ನಿರೀಕ್ಷಕರು ಹಾಗೂ ರಮಾಪುರ ಕಂದಾಯ ವೃತ್ತದಲ್ಲಿ ಇರ್ತಕ್ಕಂಥ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಸುಳ್ಳು ಮಾಹಿತಿ ನೀಡಿಬಿಟ್ಟು ರಂಗಪ್ಪ ಆ ಓಬಕ್ಕನ ಹೆಂಡತಿ ಅಂತ ಹೇಳ್ಬಿಟ್ಟು ವಂಶವೃಕ್ಷ ತಕೊಂತಾರೆ. ವಂಶವೃಕ್ಷ ತಕೊಬಿಟ್ಟು I H R ಆರು ಬಾರ ತೊಂಬತ್ನಾಲ್ಕು ತೊಂಬತ್ತೈದು ಮುಟೇಶನ್ ಅದನ್ನ ಅದನ್ನ ಪೋತಿ ವರ್ಷ ಖಾತೆ ಮಾಡ್ಕೊಂತಾರೆ. ಪುನಃ ಆ ಶ್ರೀರಾಮಯ್ಯ ಇವರು ಸಹ ಪಾಪಗನಹಳ್ಳಿ ಗ್ರಾಮದ ಸರ್ವೆ ನಂಬರು ಏಳು ಬಾರ ಒಂದು ಎರಡು ಎಕರೆ ಆರು ಕುಂಟೆ, ಏಳು ಬಾರ ಎರಡು ಒಂದು ಎಕರೆ ಮೂವತ್ತೆಂಟು ಕುಂಟೆ, ಏಳು ಬಾರ್ ಒಂದು ಬಿ ಒಂದು ಎಕರೆ ಮೂವತ್ತೆಂಟು ಕುಂಟೆ ಇವರು ಸಹ ಆ ಕಂದಾಯ ವೃತ್ತದ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಸುಳ್ಳು ಮಾಹಿತಿ ನೀಡಿ ಅವ್ರ ಹತ್ರ ಪೋತಿ ವರ್ಷ ಖಾತೆಗೆ ಅರ್ಜಿ ನೀಡಿರ್ತಾರೆ. ಸದರಿ ಅರ್ಜಿಯ ಮೇರೆಗೆ ಕಂದಾಯ ವೃತ್ತದ ಅಧಿಕಾರಿಗಳು ಪರಿಶೀಲನೆ ಮಾಡಿ ಪಾಪನಹಳ್ಳಿ ಗ್ರಾಮದ ಸರ್ವೆ ನಂಬರು ಮೂವತ್ತ್ಮೂರು ಮತ್ತು ಏಳು ಬಾರ್ ಒಂದು, ಏಳು ಬಾರ್ ಎರಡು, ಏಳು ಬಾರ್ ಒಂದು ಬಿ ನಲ್ಲಿ I H R ಆರು ಬಾರ್ ತೊಂಬತ್ನಾಲ್ಕು ತೊಂಬತ್ತೈದು ಮುಟೇಶನ್ ಕಡತದ ಪರಿಶೀಲಿಸಲಾಗಿದೆ. ಪಾಪನಹಳ್ಳಿ ಗ್ರಾಮದ ಖಾತೆದಾರ ರಂಗಪ್ಪ ಬಿ ನರಸಪ್ಪ ಇದ್ದು ಪಾವತಿ ಸಬಬು ಈತನ ಹೆಂಡತಿ ಓಬಕ್ಕ ಸಹ ಹೇಳಿಕೆ ಕೊಟ್ಟಿರುತ್ತಾರೆ. ಇವರಿಗೆ ನಾಲ್ಕು ಜನ ಗಂಡು ಮಕ್ಕಳಿರುತ್ತಾರೆ. ಚಿಕ್ಕರಂಗಪ್ಪ, ಅಶ್ವತ್ಥಪ್ಪ ಮತ್ತು ಸುಬ್ರಾಯಪ್ಪ. ಇವರಿಗೆ ಆ ಸರ್ವೆ ನಂಬರ್ ಮೂವತ್ತ್ಮೂರರಲ್ಲಿ ಹಾಗೂ ಶ್ರೀರಾಮಯ್ಯನಿಗೆ ಆ ಏಳು ಬಾರ್ ಒಂದು, ಏಳು ಬಾರ್ ಎರಡು, ಏಳು ಬಾರ್ ಒಂದು ಬಿ ನನಗೆ ಒಟ್ಟು ಆರು ಎಕರೆ ಖಾತೆ ಮಾಡಲು ವಂಶವೃಕ್ಷದಲ್ಲಿ ತೋರಿಸಿರುವರು ಎಲ್ಲರೂ ಒಪ್ಪಿ ಸಹಿಗಳು ಹಾಕಿರ್ತಾರೆ ಎಂದು ಕಂದಾಯ ವೃತ್ತದ ಗ್ರಾಮ ಲೆಕ್ಕಾಧಿಕಾರಿಗಳು ಅಕ್ರಮವಾಗಿ ಖಾತೆ ಮಾಡಿರ್ತಾರೆ. ಸದರಿ ಖಾತೆಯನ್ನು ನಾನು ಮಾಹಿತಿ ಹಕ್ಕು ಅಧಿನಿಯಮ ಎರಡ್ ಸಾವಿರದ ಐದು ಆರು ಬಾರ್ ಒಂದು ಮತ್ತು ಏಳು ಬಾರ್ ಒಂದರ ಅರ್ಜಿ ನಮೂನೆಯಲ್ಲಿ ತಹಶೀಲ್ದಾರ್ ಕಚೇರಿಗೆ ಅರ್ಜಿ ಹಾಕ್ತೀನಿ. ಹಿಂಗೆ ಪಾಪನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಅವರು ಮೂವತ್ತ್ಮೂರು ಮತ್ತು ಏಳು ಬಾರ್ ಒಂದು ಏಳು ಬಾರ್ ಎರಡರ ಜಮೀನುಗಳು ಖಾತೆ ಮಾಡಿಸ್ಕೊಂಬ ಸಂದರ್ಭದಲ್ಲಿ ಅರ್ಜಿಗಳು ಕೊಟ್ಟಿರೋದು ಅರ್ಜಿ ಮತ್ತು ಅರ್ಜಿಗಳ ಜೊತೆಯಲ್ಲಿ ಲಗತ್ತಿಸಿರುವ ದಾಖಲಾತಿಗಳು ಹಾಗೂ ವಂಶವೃಕ್ಷ ನೀಡಿರುವ ವಂಶವೃಕ್ಷ, ಆ ಎಂ ಆರ್ ಕಡತದ ಎಲ್ಲ ದೃಢೀಕೃತ ನಕಲುಗಳು ನೀಡಿ ಎಂದು ಮಾಹಿತಿ ಹಕ್ಕಲ್ಲಿ ಅರ್ಜಿ ಕೇಳ್ತೀನಿ. ಆದರೆ ಮಾನ್ಯ ತಹಶೀಲ್ದಾರ್ ಸಾಹೇಬರು ಕಡತಗಳು ಇಲ್ಲ ಅಂತ ಹೇಳ್ಬಿಟ್ಟು ಹಿಂಬರ ನೀಡಿರ್ತಾರೆ. ಸದರಿ ಹಿಂಬರ ತಕೊಂಡು ನಾನು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಾದಂಥ ಉಪ ವಿಭಾಗ ವಿಭಾಗೀಯ ನ್ಯಾಯಾಲಯದಲ್ಲಿ ಮಾಹಿತಿ ಹಕ್ಕು ಅಧಿನಿಯಮ ಹತ್ತೊಂಬತ್ತು ಬಾರು ಒಂದರಡಿಯಲ್ಲಿ ಪ್ರಥಮ ಮೇಲ್ಮನವಿ ಸಲ್ಲಿಸುತ್ತೇನೆ. ಆದರೆ ಅವರು ಸಹ ಮಾಹಿತಿ ದಾಖಲಾತಿಗಳು ಕೊಡಿಸ್ಕೊಟ್ಟಿರುವುದಿಲ್ಲ. ಪುನಃ ನಾನು ಕರ್ನಾಟಕ ಮಾಹಿತಿ ಆಯೋಗದಲ್ಲಿ ನಾನು ಎರಡನೇ ಅಪೀಲು ಸಲ್ಲಿಸುತ್ತೇನೆ. ಎರಡನೇ ಅಪೀಲು ಸಲ್ಲಿಸಿದಂಥ ಸಂದರ್ಭದಲ್ಲಿ ನನ್ನ ಮೇಲ್ಮನವಿಯನ್ನು ಕರ್ನಾಟಕ ರಾಜ್ಯ ಮಾಹಿತಿ ಆಯೋಗದವರು ಇದು ಸ್ವೀಕಾರ ಮಾಡಿಕೊಂಡು ನನ್ನ ಮೇಲ್ಮನವಿಯ ಪ್ರಕಾರ ವಾದ ಮೇಲ್ಮನವಿದಾರರಿಗೂ ಎದುರುದಾರರಿಗೂ ನೋಟಿಸ್ ಕೊಟ್ಟು ವಿಚಾರಣೆ ನಡೆಸ್ತಾರೆ. ವಿಚಾರಣೆ ನಡೆಸಿ ಈ ಏನು ಹಿಂದೆ ಆಗಿರ್ತಕ್ಕಂಥ ಪಾಪನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಮೂವತ್ತ್ಮೂರು ಮತ್ತು ಪಾಪನಹಳ್ಳಿ ಗ್ರಾಮದ ಏಳು ಬಾರ್ ಒಂದು, ಏಳು ಬಾರ್ ಎರಡು, ಏಳು ಬಾರ್ ಒಂದು ಬಿ ನಲ್ಲಿ ಆಗಿರ್ತಕ್ಕಂಥ ಎಂ ಆರ್ ಕಡತ ಶಾಶ್ವತ ಎ ಕ್ಯಾಟಗರಿಗೆ ಸೇರುತ್ತದೆ ಹಾಗೂ ಮಾಹಿತಿ ಹಕ್ಕು ಫೋರ್ ಒನ್ ಬಿ ಪ್ರಕಾರವಾಗಿ ಶಾಶ್ವತವಾದ ಕಡತಗಳಾಗಿರ್ತವೆ. ಆದ್ರಿಂದ ಇವು ಅರ್ಜಿದಾರರಿಗೆ ಕರ್ನಾಟಕ ಪಬ್ಲಿಕ್ ಆಕ್ಟ್ ಎರಡ್ ಸಾವಿರದ ಹತ್ತು ರೂಲ್ ನಂಬರ್ ಹದಿಮೂರು ಪ್ರಕಾರವಾಗಿ ಯಾರು ಹಿಂದೆ ಸೆಕ್ರೆಟರಿಗಳು ಆ ಅಕ್ರಮವಾಗಿ ಖಾತೆ ಮಾಡಿರ್ತಾರೋ ಅವ್ರಿಗೆ ನೋಟಿಸ್ ಕೊಟ್ಟು ಆ ಖಾತೆಗಳನ್ನು ಹುಡುಕಿಸ್ಬಿಟ್ಟು ಆ ಕಡತ ಮೇಲ್ಮನವಿದಾರರಿಗೆ ಸಲ್ಲಿಸಬೇಕು ಅಂತ ಹೇಳ್ಬಿಟ್ಟು ಆ ಮಾನ್ಯ ತಹಶೀಲ್ದಾರ್ ಅವರಿಗೆ ಆದೇಶ ನೀಡಿ ಅವರಿಗೆ ಹತ್ತು ಸಾವಿರ ರೂಪಾಯಿಗಳು ಸಹ ದಂಡ ಹಾಕ್ತಾರೆ. ಆ ದಂಡ ಹಾಕಿದ ನಂತರ ಮತ್ತೆ ಅವರು ಮುಂದಿನ ದಿನಾಂಕ ನಿಗದಿಪಡಿಸಿ ಮತ್ತೆ ತಹಶೀಲ್ದಾರ್ ಅವರಿಗೂ ಮತ್ತು ಮೇಲ್ಮನವಿದಾರರಿಗೆ ನೋಟಿಸ್ ನೀಡುತ್ತಾರೆ. ಪುನಃ ನಾವು ಅಲ್ಲಿಗೆ ಆ ನ್ಯಾಯಾಲಯಕ್ಕೆ ಹೋಗುವ ಸಂದರ್ಭದಲ್ಲಿ ಮಾನ್ಯ ತಹಶೀಲ್ದಾರ್ ಮೇಡಮ್ ಅಂತವರು ಸುಧಾ ಮೇಡಮ್ ಅಂತ ಹೇಳ್ಬಿಟ್ಟು ನಮ್ಮ ಗೌರಿಬಿದನೂರು ತಹಶೀಲ್ದಾರ್ ಇರ್ತಾರೆ. ಆ ಮೇಡಮ್ನವರು ನಮ್ಮನ್ನ ಆಡಳಿತ ಇಲಾಖೆಗೆ ಕರ್ಸ್ಕೊಬಿಟ್ಟು, ಏನಪ್ಪ ನೀವು ನಮ್ಮ ಮೇಲೇನೆ ಮಾಹಿತಿ ಆಯೋಗದಲ್ಲಿ ಹತ್ತು ಸಾವಿರ ರೂಪಾಯಿಗಳನ್ನು ದಂಡ ಹಾಕ್ಸಿರ್ತೀರ ಅಂತ ನಮ್ಮನ್ನು ಅವರು ಪ್ರಶ್ನೆ ಮಾಡಿದಾಗ, ಹೌದು ಮೇಡಮ್ ಅವರೇ, ಮೇಲ್ಕಂಡ ಪ್ರಾಪರ್ಟಿಗಳು ನಮ್ಮ ತಾತನ ರಂಗಪ್ಪ ಬಿನ್ ನರಸಪ್ಪನವರ ಸ್ವಯಾರ್ಜಿತ ಸ್ವತ್ತುಗಳಾಗಿರ್ತವೆ, ಆದ್ರೆ ನಮ್ಮ ಕುಟುಂಬಕ್ಕೆ ಸಂಬಂಧನೇ ಇಲ್ಲ ಆ ಅಂಥವರು ನಿಮ್ಮ ಗ್ರಾಮ ಲೆಕ್ಕಾಧಿಕಾರಿಗಳು ಹಾಗೂ ನಿಮ್ಮ ರಾಜಸ್ವ ನಿರೀಕ್ಷಕರಿಗೆ ಸುಳ್ಳು ಮಾಹಿತಿಗಳನ್ನು ನೀಡಿಬಿಟ್ಟು ಅಕ್ರಮವಾಗಿ ಫೋರ್ಜರಿ ಖಾತೆ ಮಾಡಿಸ್ಕೊಂಡಿರ್ತಾರೆ. ಆದ್ರಿಂದ ನಮ್ಮ ನಾವು ಮೂಲ ಖಾತೆದಾರನ ವಂಶವೃಕ್ಷದಲ್ಲಿ ನಮ್ಮ ದೊಡ್ಡಪ್ಪನಾದಂಥ ರಂಗಪ್ಪ, ಎರಡನೇ ನಮ್ಮ ತಂದೆಯಾದಂಥ ನರಸಪ್ಪ, ನಮ್ಮ ಅತ್ತೆ ಆದಂಥ ದ್ಯಾವನಮ್ಮ ಅವರು ಮಕ್ಕಳಾಗಿರ್ತಾರೆ, ಹಕ್ಕುದಾರರಾಗಿರ್ತಾರೆ. ಆದ್ರಿಂದ ದಯವಿಟ್ಟು ಆ ನಮ್ಗೆ ಎಮ್ ಆರ್ ಕಡತ ಕೊಡಿಸ್ಕೊಡಿ ಅಂತ ಹೇಳ್ಬಿಟ್ಟು ನಾವು ಅವರನ್ನು ಮನು ಇದು ಮನವಿ ಮಾಡ್ಕೊಂಡಾಗ ಕಡತ ಹುಡುಕಿಸಲಾಗಿದೆ, ಅದು ಕಡತ ಲಭ್ಯವಿಲ್ಲ ಅಂತ ಹೇಳ್ಬಿಟ್ಟು ಮೊನ್ನೆ ಚಿಕ್ಕಬಳ್ಳಾಪುರದ ಎ ಸಿ ಸಾಹೇಬ್ರಿಗೆ ಶಿಫಾರಸು ಪತ್ರ ಕೊಟ್ಬಿಟ್ಟು ಅಕ್ರಮವಾಗಿ ಮಾಡಿಸ್ಕೊಂಡಿರೋದು ಶ್ರೀರಾಮಯ್ಯನ ಖಾತೆ ಅವರ ರದ್ದುಪಡಿಸ್ಬಿಡ್ತಾರೆ. ರದ್ದುಪಡಿಸಿರುವ ದಿನಾಂಕ ದಿನಾಂಕ ಇಪ್ಪತ್ತ ಒಂಬತ್ತು ಏಳು ಎರಡ್ ಸಾವಿರದ ಹನ್ನೊಂದರಲ್ಲಿ ಏನು ಪಾಪಗಾನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಏಳು ಬಾರ್ ಒಂದರಲ್ಲಿ ಎರಡು ಎಕರೆ ಆರು ಗುಂಟೆ ಶ್ರೀರಾಮಯ್ಯ ಮತ್ತು ಏಳು ಬಾರ್ ಒಂದು ಬಿ ಒಂದ್ ಎಕರೆ ಮೂವತ್ತೆಂಟು ಕುಂಟೆ, ಏಳು ಬಾರ್ ಎರಡರಲ್ಲಿ ಒಂದ್ ಎಕರೆ ಮೂವತ್ತೆಂಟು ಕುಂಟೆ ಏನು ಅಕ್ರಮವಾಗಿ ಖಾತೆ ಮಾಡಿಸ್ಕೊಂತೀರ, ಆ ಖಾತೆ ಸಂಪೂರ್ಣ ರದ್ದು ಮಾಡಿಬಿಟ್ಟು ಮಾನ್ಯ ತಹಸೀಲ್ದಾರ್ ಅವರು ಮೂಲ ಖಾತೆದಾರನಂತ ರಂಗಪ್ಪ ಬಿ ನರಸಪ್ಪನವರಿಗೆ ಖಾತೆ ಅವ್ರ ಹೆಸರು ಖಾತೆ ಮಾಡಿಬಿಟ್ಟು ಅಲ್ಲಿಗೆ ಬಿಟ್ಬಿಡ್ತಾರೆ. ಬಿಟ್ಬಿಟ್ಟಂತ ಸಂದರ್ಭದಲ್ಲಿ ನಾವುಗಳು ಏನು ನಮ್ಮ ನಮ್ಮ ತಂದೆ ಅವ್ರಿಗೆ ಹಕ್ಕು ನಿವೃತ್ತಿ ಆಗಿರ್ತೈತೆ, ಆ ಜಮೀನಲ್ಲಿ ನಾವು ವ್ಯವಸಾಯ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಇರ್ತೀವಿ. ಪುನಃ ಏನ್ ಮಾಡ್ತಾರೆ ಅಂದ್ರೆ ಆ ದಿನಾಂಕ ಹದಿನೇಳು ಎರಡು ಎರಡ್ ಸಾವಿರದ ಇಪ್ಪತ್ತರಂದು ರಂಗನಾಥ ಅಂಬುವರು ಹೊಸೂರು ಹೋಬಳಿಯ ನಾಡ ಕಚೇರಿಯಿಂದ ವಂಶವೃಕ್ಷ ತಗೊಂತಾರೆ. ವಂಶವೃಕ್ಷ ತಗೊಂಡ್ಬಿಟ್ಟು ಅದ್ರಲ್ಲಿ ಏನ್ ಮಾಡ್ತಾರೆ ಅಂದ್ರೆ ರಂಗಪ್ಪ, ರಂಗಪ್ಪನಿಗೆ ಒಂದನೇ ಹೆಂಡತಿ ನಂಜಮ್ಮ, ನಂಜಮ್ಮನಿಗೆ ರಂಗಪ್ಪ, ಎರಡನೇ ಮಗ ನರಸಪ್ಪ, ಮೂರನೇ ದ್ಯಾವಮ್ಮ ಅಂತ ಬರ್ಸ್ತಾರೆ. ಆಮೇಲೆ ಎರಡನೇ ಹೆಂಡತಿ ಓಬಕ್ಕ, ಓಬಕ್ಕನಿಗೆ ಚಿಕ್ಕರಂಗಪ್ಪ, ಶ್ರೀರಾಮಯ್ಯ, ಆಮೇಲೆ ರಂಗಮ್ಮ, ಆಮೇಲೆ ಲಕ್ಷ್ಮಮ್ಮ, ಆಮೇಲೆ ಅಶ್ವತ್ಥಮ್ಮ, ಆಮೇಲೆ ಅಶ್ವತ್ಥಪ್ಪ, ಆಮೇಲೆ ಸುಬ್ರಾಯಪ್ಪ ಅಂತ ಈ ತರ ಸುಳ್ಳು ಮಾಹಿತಿ ನೀಡ್ಬಿಟ್ಟು ರಮಾಪುರ ಕಂದಾಯ ವೃತ್ತದಲ್ಲಿ ಹಾಲಿ ಇರ್ತಕ್ಕಂಥ ವಿ ಆದಂತ ಹರ್ಷ ಹೆಗ್ಡೆ ಮೇಡಮ್ನವರು ಹಾಗೂ ಹಾಲಿ ಇರ್ತಕ್ಕಂಥ ಯೋಗೇಶ್ ಬಾಬು ಅವರಿಗೆ ಸುಳ್ಳು ಮಾಹಿತಿ ನೀಡಿಬಿಟ್ಟು ಈ ವಂಶವೃಕ್ಷವನ್ನು ತಗೊಂತಾರೆ. ಪುನಃ ಅವರ ಚಿಕ್ಕಪ್ಪರ ಅವರ ಚಿಕ್ಕಪ್ಪನಾದಂತ ಸುಬ್ರಾಯಪ್ಪ ಅವರು ಸಹ ಅವರು ಸಹ ನಾಡ ಕಚೇರಿಯಿಂದ ಹದಿನಾಲ್ಕು ಒಂದು ಎರಡ್ ಸಾವಿರ ಇಪ್ಪತ್ತರಂದು ವಂಶವೃಕ್ಷ ತಗೊಂತಾರೆ. ಅವರು ಸಹ ಏನು Ranganatha R S Ranganatha son of Sriramaiah ಆ ಅಫಿಡವಿಟ್ ಮಾಡಿಸಿ ನಾಟಕ ನಾಟಕಚರಿಯಿಂದ ವಂಶವೃಕ್ಷ ತಗೊಂಡಿರ್ತಾರೋ ಅದೇ ತರನೇ ಸೇಮ್ ಸುಬ್ರಾಯಪ್ಪನೂ ಸಹ ವಂಶವೃಕ್ಷ ತಗೊಂಡಿರ್ತಾರೆ. ವಂಶವೃಕ್ಷ ತಕೊಂಡು ಈಗ ಈ ವಂಶವೃಕ್ಷ ಈ ವಂಶವೃಕ್ಷ ನೀಡಲು ನಮ್ಮ ಕರ್ನಾಟಕ ರಾಜ್ಯ ಕಂದಾಯ ಇಲಾಖೆಯ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು ಕಂದಾಯ ಇಲಾಖೆಯವರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಒಂದು ಸುತ್ತೋಲೆ ಹೊರಡಿಸಿದ್ದಾರೆ ವಂಶವೃಕ್ಷ ನೀಡೋದಕ್ಕೆ ಸಾರ್ವಜನಿಕರಿಗೆ. ಆ ಸುತ್ತೋಲೆ ಏನ್ ಹೇಳ್ತೈತಂದ್ರೆ, ಆ ಸುತ್ತೋಲೆಯಲ್ಲಿ ವಂಶವೃಕ್ಷ ನೀಡುವ ಸಂದರ್ಭದಲ್ಲಿ ಅರ್ಜಿದಾರರು ಅರ್ಜಿ ಜೊತೆಗೆ ಅವರು ಏನು ಅಫಿಡವಿಟ್ ಕೊಟ್ಟಿರ್ತಾರೋ ಅಫಿಡವಿಟ್ ಅಲ್ಲಿ ಎಲ್ಲ ಫಲಾನುಭವಿಗಳ Aadhaar card, I D card, ಆಮೇಲೆ ಪಾನ್ ಕಾರ್ಡು ಎಲ್ಲ ತೆಗೆದುಕೋಬೇಕು ಅಂತ ಎರಡ್ ಸಾವಿರದ ಹದಿನಾಲ್ಕರ ಸುತ್ತೋಲೆಯಲ್ಲಿ ಇರ್ತೈತೆ. ಆದ್ರೆ ಆ ಸುತ್ತೋಲೆಯನ್ನು ಗಾಳಿಗೆ ತೂರಿ ನಮ್ಮ ಹಾಲಿ ವಿ ಎ ಇರ್ತಕ್ಕಂಥ ಹರ್ಷ ಹೆಗಡೆ ಮೇಡಮ್ನವರು ಹಾಗೂ ಹಾಲಿ ಇರ್ತಕ್ಕಂಥ ಯೋಗೇಶ್ ಬಾಬು ಆರ್ಯರವರು ಆ ಸುತ್ತೋಲೆಯನ್ನು ಏನು ನಮ್ಮ ಸರ್ಕಾರದ ಪ್ರಧಾನ ಕಾರ್ಯದರ್ಶಿ ಕಂದಾಯ ಇಲಾಖೆ ಬೆಂಗಳೂರು ಅವರು ಸುತ್ತೋಲೆ ಹೊರಡಿಸಿರ್ತಾರೆ ಸಾರ್ವಜನಿಕರಿಗೆ ವಂಶವೃಕ್ಷನವರು, ಆ ಆ ಸುತ್ತೋಲೆಯನ್ನ ಉಲ್ಲಂಘನೆ ಮಾಡ್ತಾರೆ. ಉಲ್ಲಂಘನೆ ಮಾಡಿಬಿಟ್ಟು ನಮ್ಮ ಗಮನಕ್ಕೆ ಬರ್ದಿದ್ದಂಗೆ ಯಾರೋ ನಮ್ಮ ಗ್ರಾಮದಲ್ಲಿ ಇರ್ತಕ್ಕಂಥವ್ರಿಗೆ ನಮ್ಮ ಕುಟುಂಬದಲ್ಲಿ ಸಂಬಂಧಪಟ್ಟನೆ ಇಲ್ಲದೆ ಇರುವಂತ ವ್ಯಕ್ತಿಗಳಿಗೆ ಅವರು ವಂಶವೃಕ್ಷ ಕೊಡ್ತಾರೆ. ಅವರು ಈ ವಂಶವೃಕ್ಷ ಇಟ್ಕೊಂಡು ನಮ್ಮ ಮೇಲೆ ಜಗಳಕ್ಕೆ ಬರ್ತಾ ಇದ್ದಾರೆ. ಈಗ ಏನು ನಮ್ಮದು ಆಸ್ತಿ, ನಾವು ರಂಗಪ್ಪನ ಮಕ್ಕಳು, ನಮ್ಮ ಅಜ್ಜಿನೂ ರಂಗಪ್ಪನ ಎರಡನೇ ಹೆಂಡತಿ ಅಂತ ಹೇಳ್ಬಿಟ್ಟು ನಮ್ಮ ಮೇಲೆ ದೌರ್ಜನ್ಯವಾಗಿ ದಬ್ಬಾಳಿಕೆ ಮಾಡಿ ಅವರು ನಮ್ಮ ಮೇಲೆ ಜಗಳಕ್ಕೆ ಬರ್ತಾ ಇದ್ದಾರೆ. ಈಗ ಜಗಳಕ್ಕೆ ಬಂದು ನಾವೇನಾದ್ರೂ ಕೇಳಕ್ ಹೋದ್ರೆ ನಮ್ಮನ್ನ ಅವರು ನಿಮ್ಮನ್ನು ಕೊಲೆ ಮಾಡ್ತೀವಿ, ಯಾರು ನಿಮ್ಮನ್ನು ಕೊಲೆ ಮಾಡ್ತೀವಿ, ನೀನು ಗ ನೀನು ಗಾಡಿಯಲ್ಲಿ ಒಬ್ಬಂಟಿಯಾಗಿ ರಮಾಪುರದಿಂದ ಗೌರಿಬಿದನೂರಿಗೆ ಓಡಾಡೋಂಥ ಸಂದರ್ಭದಲ್ಲಿ ಮತ್ತು ನೀನು ಜಮೀನಲ್ಲಿ ಬಂದು ವ್ಯವಸಾಯ ಮಾಡುವ ಸಂದರ್ಭದಲ್ಲಿ ನಾನು ಕೊಲೆ ಮಾಡಿಸ್ತೀನಿ ಅಂತ ರಂಗನಾಥ ಸಣ್ಣಪ್ಪ ಲೇಟ್ ಶ್ರೀರಾಮಯ್ಯ ಅವನು ಸ್ವಲ್ಪ ಅವನಿಗೆ ಕ್ರಿಮಿನಲ್ ಬೆಂಡ್, ಅವನು ಅವನದು ಕ್ರಿಮಿನಲ್ ಬೆಂಡ್. ಅವನು ಯಾಕೆ ಅಂತೀರಾ, ಅವ್ರ ಅಜ್ಜಿಗೆ ಆಗ್ಲಿ ಅವ್ರ ತಂದೆಯರಿಗೆ ಆಗ್ಲಿ ನಮ್ಮ ತಾತ ರಂಗಪ್ಪನವರು ಏನು ಆಸ್ತಿ ಬಗ್ಗೆ ಏನು ನೋಂದಣಿ ಆಗಿರುವ ದಾಖಲಾತಿಗಳು ಕೊಟ್ಟಿರೋದಿಲ್ಲ. ಆಮೇಲೆ ಅವರು ನಮ್ಮನ್ನು ದೌರ್ಜನ್ಯ ಮಾಡ್ತಾರೆ. ಈಗ ನಮ್ಮ ಅದೇ ಈಗ ಆ ಖಾತೆ ರದ್ದು ಮಾಡಿಸ್ಬಿಟ್ಟು ಮಾನ್ಯ ತಹಶೀಲ್ದಾರ್ ಅವರು ಆ ದಿನಾಂಕ ಇಪ್ಪತ್ತೊಂಬತ್ತು ಏಳು ಎರಡ್ ಸಾವಿರದ ಆ ಹನ್ನೊಂದರಂದು ಖಾತೆ ರದ್ದು ಮಾಡಿಸಿ ಮೂಲ ಖಾತೆದಾರನಾದ ರಂಗಪ್ಪ ಸಣ್ಣಪ್ಪ ನರಸಪ್ಪ ಅವರ ಹೆಸರಿಗೆ ಇಟ್ಟಿರ್ತಾರೆ ಮಾನ್ಯ ತಹಶೀಲ್ದಾರ್ ಅವರು. ಆ ಜಮೀನು ನಾವು ನಮ್ಮ ಜ ನಮ್ಮ ಏನು ನಮ್ಮ ತಂದೆಯರುಗಳಿಗೆ ಹಕ್ಕು ನಿವೃತ್ತಿ ಆಗಿರುವ ಜಮೀನಲ್ಲಿ ನಾವು ಅನುಭೋಗದಲ್ಲಿ ಇರ್ತೀವಿ. ಉಳಿಕೆ ಜಮೀನು ನಮ್ಮ ತಾತನ ಹೆಸರಿನಲ್ಲಿ ಹಂಗೆ ಇರ್ತೈತೆ. ಆ ಜಮೀನಲ್ಲಿ ಇವನು ಆರ್ ಎಸ್ ರಂಗನಾಥ ಎಂಬುವನು ಅಕ್ರಮವಾಗಿ ಪಂಪು ಮೋಟ್ರ್ ಬಿಟ್ಟು ಅದರಲ್ಲಿ ನೀರೆತ್ತಿ ಬಳಗೆರೆ ಗ್ರಾಮದ ನಿವಾಸಿಯಾದ ಶ್ರೀನಿವಾಸ ಮತ್ತು ನಾಗರಾಜ ಎಂಬುವರಿಗೆ ಹೂವಿನ ಗಿಡಗಳಿಗೆ ಅಕ್ರಮವಾಗಿ ಬಿಟ್ಟಿರ್ತಾನೆ. ಮತ್ತು ಆ ಜಮೀನಿನಲ್ಲಿ ಹೊಂಗೆ ಮರಗಳು ಸಹ ಇರ್ತವೆ, ಬೇವಿನ ಮರಗಳು ಸಹ ಇರ್ತವೆ, ನೀಲಗಿರಿ ಮರಗಳು ಸಹ ಇರ್ತವೆ. ಅವನು ಸಹ ಕಟ್ ಮಾಡಿಬಿಟ್ಟು ಅಕ್ರಮವಾಗಿ ಮಾರಾಟ ಮಾಡಿಬಿಟ್ಟು ದುಡ್ಡು ತಗೊಂಡಿರ್ತಾನೆ. ಮತ್ತೆ ನಾವು ಅದನ್ನ ಕೇಳಕ್ ಹೋದ್ರೆ ನಮ್ಮ ಮೇಲೆ ಮುಚ್ಚುಗಳು ತಗೊ ಬರ್ತಾನೆ, ಕುಡ್ಗೋಲುಗಳು ತಗೊ ಬರ್ತಾನೆ, ಮತ್ತೆ ರೌಡಿಗಳಿಗೆ ಅಲ್ಲಿ ಶಿಫಾರಸ್ ಶಿಫಾರಸ್ ಕೊಟ್ಟು ಕೊಲೆ ಮಾಡಿಸ್ತೀನಿ ಅಂತ ಬೆದರಿಕೆ ಹಾಕ್ತಾನೆ. ಸ್ವಾಮಿ, ನಾನು ಕೇಳ್ಕೊಂಬೋದು ಇಷ್ಟೇ. ಆಮೇಲೆ ಅವನು ಗಲಾಟೆ ಮಾಡಂತ ಏ ಅವನು ಗಲಾಟೆ ಮಾಡಿದಾಗ ನಾನು ನಮ್ಮ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು ಮಾಡ್ತೇನೆ. ದೂರು ಮಾಡ್ದ ನಾನು ದೂರು ದಾಖಲು ಕೊಟ್ಟಾಗ ಈ ತರ ನಮ್ಮ ಗ್ರಾಮದ ನಿವಾಸಿಯಾದ ಆರ್ ಎಸ್ ರಂಗನಾಥ ಸನ್ನಪ್ಪ ಲೇಟು ಶ್ರೀರಾಮ ಎಂಬುವರು ಆ ಮನೆ ಹತ್ರದಿಂದ, ರಮಾಪುರ ಗ್ರಾಮದಿಂದ ಮನೆ ಹತ್ರದಿಂದ ನನ್ನ ಮೇಲೆ ಮೊಚ್ಚು ಕುಡ್ಗೋಲು ತಕೊಂಡು ಬೊಯ್ಚಕುರಳಿ ಗ್ರಾಮದವರೆಗೂ ಟೂ ವೀಲರ್ ಅಲ್ಲಿ ನನ್ನ ಹಿಂಬಾಲಿಸ್ಕೊಂಡು ಬಂದಿರ್ತಾನೆ. ನಾನು ನಾನು ಟೂ ವೀಲರ್ ಅಲ್ಲಿ ಬರ್ತಂತ ಸಂದರ್ಭದಲ್ಲಿ ಬಿದ್ದು ಪ್ರಾಣಾಪಾಯದಿಂದ ಪಾರಾಗಿರ್ತೇನೆ. ಆದ್ರಿಂದ ಇವನು ಕೊಲೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಮ್ಗೆ ಪ್ರಾಣ ಬೆದರಿಕೆ ಆಗಿರ್ತಾನೆ. ಆ ಬೆದರಿಕೆ ಹಾಕಿರೋದ್ರಿಂದ ನಾನು ದಿನಾಂಕ ಹದಿನೈದು ಹದಿನೈದು ನಾಲ್ಕು ಎರಡ್ ಸಾವಿರದ ಆ ಇಪ್ಪತ್ತೈದರಂದು ಗೌರಿಬಿದನೂರು ಗ್ರಾಮಾಂತರ ಪೊಲೀಸ್ ಠಾಣೆಯವರಿಗೆ ಮೊದಲು ದೂರು ಕೊಡಕ್ ಹೋಗ್ತೀನಿ, ಅವ್ರು ನಾನು ದೂರು ತಗೊಂಬೋದಿಲ್ಲ. ಮತ್ತೆ ನಾನು ಬಂದು ನೋಂದಣಿ ಅಂಚೆ ಮುಖಾಂತರ ದಿನಾಂಕ ಹದಿನೈದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ನೋಂದಣಿ ಪೋಸ್ಟ್ ಕಳಿಸ್ತೀನಿ. ದೂರು ನನ್ನ ದೂರು ನಾನು ದೂರು ಕಳಿಸಿದಾಗ ಅವರು ನನ್ನ ದೂರನ್ನ ವಿಚಾರಣೆ ಮಾಡೋದಿಲ್ಲ. ಸುಮಾರು ಸಲ ಠಾಣೆಗೆ ಹೋಗಿ ನಾನು ಹೇಳ್ತೀನಿ, ಸ್ವಾಮಿ ಈ ತರ ನಮ್ಮನ್ನು ಕೊಲೆ ಮಾಡೋದಕ್ಕೆ ಬರ್ತಾರೆ, ನಮ್ಗೆ ಭಯವಾತೈತೆ ಓಡಾಡೋದಕ್ಕೆ, ಅದರಿಂದ ದಯವಿಟ್ಟು ರಕ್ಷಣೆ ಕೊಡಿ ಅಂತಂದ್ರೆ ಅವರು ನಮ್ಗೆ ಆ ದೂರನ್ನ ದೂರುದಾರನು ಮತ್ತು ಎದುರುದಾರನು ಕರೆಸಿನೂ ಅವ್ರು ವಿಚಾರಣೆನೆ ಮಾಡಿದವರೆಲ್ಲ. ಅವ್ರು ಮನಸ್ಸು ಇಚ್ಛೆ ಬಂದಂಗೆ ಆ ಎದುರುದಾರನ ಕರ್ಸ್ಕೊಬಿಟ್ಟು ಅವ್ರು ಹೇಳಿಕೆ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಅದೇನ್ ಹೇಳಿಕೆ ತಗೊಂಡಿದ್ದಾರೆ ಅವ್ರನ್ನ ಕಳಿಸ್ಬಿಡ್ತಾರೆ. ಮತ್ತೆ ನಾನು ಪುನಃ ಏನ್ ಮಾಡ್ತೀನಿ ಅಂದ್ರೆ, ನಾನು ದಿನಾಂಕ ಹದಿಮೂರು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಇಪ್ಪತ್ತೈದರಂದು ಮಾಹಿತಿ ಹಕ್ಕು ಅಧಿನಿಯಮ ಮಾಹಿತಿ ಹಕ್ಕು ಅಧಿನಿಯಮ ಎರಡ್ ಸಾವಿರದ ಐದರಲ್ಲಿ ನಿಯಮ ಆರು ಬಾರ್ ಒಂದು ಏಳು ಬಾರ್ ಒಂದು ಮಾಹಿತಿ ಹಕ್ಕಿನಲ್ಲಿ ದಿನಾಂಕ ಹದಿನೈದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ನೋಂದಣಿ ಅಂಚೆ ಮುಖಾಂತರ ದೂರು ಸಲ್ಲಿಸಿರ್ತಾನೆ. ಸದರಿ ದೂರು ದೂರುದಾರನು ಮತ್ತು ಎದುರುದಾರನ ಕರೆಸಿ ಠಾಣೆಯಲ್ಲಿ ವಿಚಾರಣೆ ಮಾಡುವ ಸಂದರ್ಭದಲ್ಲಿ ಠಾಣೆಯಲ್ಲಿ ಸಿ ಸಿ ಕ್ಯಾಮ್ರಾದಲ್ಲಿ ಫುಟೇಜ್ ರೆಕಾರ್ಡ್ ಆಗಿರೋದು, ಫುಟೇಜ್ ಕೊಡ್ರಿ ಅಂತ ನಾನು ಮಾಹಿತಿ ಹಕ್ಕಲ್ಲಿ ಕೇಳಿದಾಗ ಅವರು ಫುಟೇಜು ನೀಡಿರುವುದಿಲ್ಲ, ಇದುವರೆಗೂ ನೀಡಿರುವುದಿಲ್ಲ. ಪುನಃ ನಾನು ಮಾಹಿತಿ ಹಕ್ಕು ಅಧಿನಿಯಮ ಎರಡ್ ಸಾವಿರದ ಐದು ಹತ್ತೊಂಬತ್ತು ಬಾರ್ ಒಂದರ ಪ್ರಕಾರವಾಗಿ ಆರಕ್ಷಕ ವೃತ್ತ ನಿರೀಕ್ಷಕರವರಿಗೆ ಮೇಲ್ಮನವಿ ಹಾಕ್ತೀನಿ. ಮೇಲ್ಮನವಿ ಆಗದಂತ ಸಂದರ್ಭದಲ್ಲಿ ಮಾನ್ಯ ಆರಕ್ಷಕ ವೃತ್ತ ನಿರೀಕ್ಷಕರು ಅವ್ರೇನ್ ಮಾಡ್ತಾರೆ ಅಂದ್ರೆ ಸಾಹೇಬ್ರು ದಿನಾಂಕ ಹದಿನೈದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ನಮ್ಮ ಗೌರಿಬಿದನೂರು ಗ್ರಾಮಾಂತರ ನಮ್ಮ ಗ್ರಾಮಾಂತರ ಪಿ ಎಸ್ ಐ ಸಾಹೇಬರಿಗೆ ಒಂದು ಜ್ಞಾಪನಾ ಪತ್ರ ಕಳಿಸ್ತಾರೆ. ಅರ್ಜಿದಾರರು ಈ ತರ ಮೇಲ್ಮನವಿ ಸಲ್ಲಿಸ್ಕೊಂಡಿರ್ತಾರೆ, ಸದರಿ ಮೇಲ್ಮನವಿಯನ್ನು ಪರಿಶೀಲಿಸಿ ಅವ್ರಿಗೆ ನಿಯಮಾನುಸಾರ ಮಾಹಿತಿ ನೀಡಿ ಅಂತ ಹೇಳ್ಬಿಟ್ಟು ಅವರು ಜ್ಞಾಪನಾ ಪತ್ರ ಕಳಿಸ್ತಾರೆ. ಆ ಜ್ಞಾಪನಾ ಪತ್ರ ಕೂಡ ಅವ್ರೇನ್ ಮಾಡ್ತಾರೆ, C C T V footage ಕೊಡಂಗಿಲ್ಲ ಅಂತ ಹೇಳ್ಬಿಟ್ಟು ನನಗೆ ಒಂದ್ ಹಿಂಬರ ಕೊಡ್ತಾರೆ. ದಿನಾಂಕ ಏಳು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಒಂದ್ ಹಿಂಬರ ಕೊಡ್ತಾರ. ಆದರೆ ನಾನು ಕೇಳ್ಕೊಂಬೋದೇನಂದ್ರೆ, ಮಾನ್ಯ ಸುಪ್ರೀಂ ಕೋರ್ಟ್ ಸರ್ವೋಚ್ಚ ನ್ಯಾಯಾಲಯ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಪೊಲೀಸು ಠಾಣೆಯಲ್ಲಿ ಇರ್ತಕ್ಕಂಥ ಎಲ್ಲ ಭಂಗಿಗಳಲ್ಲಿ ಅಥವಾ ರೂಮುಗಳಲ್ಲಿ ಸಿ ಸಿ ಕ್ಯಾಮ್ರಾ ಸಾರ್ವಜನಿಕರಿಗೆ ನೀಡಬೇಕು ಅಂತ ಹೇಳ್ಬಿಟ್ಟು ಎರಡ್ ಸಾವಿರದ ಇಪ್ಪತ್ತ ಇಪ್ಪತ್ತರಲ್ಲಿ ಆದೇಶ ಮಾಡ್ತಾ ಇದೆ. ಪುನಃ ಕರ್ನಾಟಕ ರಾಜ್ಯದ ಮಾಹಿತಿ ಆಯೋಗದವರು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸಹ ಸಿ ಸಿ ಕ್ಯಾಮ್ರಾಗಳು ನೀಡಬೇಕು ಅಂತ ಅವರು ಆದೇಶ ಮಾಡ್ತಾರೆ. ಅವರು ಆದೇಶ ಮಾಡ್ತಾರೆ. ಮತ್ತೆ ನಾವು ಆದೇ ನಾನು ಆ ಆದೇಶಗಳು ತಕೊಂಡೋಗಿ ಅವ್ರನ್ನ ಕೇಳಿದಂತ ಸಂದರ್ಭದಲ್ಲಿ ಅವಾಗ ಮಾನ್ಯ ಇವರು ಏನ್ ಮಾಡ್ತಾರೆ ಅಂದ್ರೆ ಪಿ ಎಸ್ ಐ ಸಾಹೇಬ್ರು, ಆಗ ಅವರು ನಮ್ಮ ಗ್ರಾಮಾಂತರ ಪೊಲೀಸ್ ಠಾಣೆ ಪಿ ಎಸ್ ಐ ಸಾಹೇಬ್ರು ಏನ್ ಮಾಡ್ತಾರೆ ಅಂದ್ರೆ ದಿನಾಂಕ ಹನ್ನೊಂದು ಇಪ್ಪತ್ತೈದು ರಂದು ಮಾನ್ಯ ತಾಲೂಕು ದಂಡಾಧಿಕಾರಿಗಳಾದಂತ ತಹಶೀಲ್ದಾರ್ ಸಾಹೇಬರಿಗೆ ಪತ್ರ ಬರೀತಾರೆ. ಏನಂತ ಬರೀತಾರೆ? ಗೌರಿಬಿದನೂರು ಗ್ರಾಮಾಂತರ ಪೊಲೀಸ್ ಠಾಣೆಯ ಎನ್ ಸಿ ಆರ್ ನಂಬರು ನೂರ ಎಪ್ಪತ್ತೇಳು ಬಾದ ಎರಡ್ ಸಾವಿರದ ಇಪ್ಪತ್ತೈದು ದಿನಾಂಕ ಇಪ್ಪತ್ತೆರಡು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಏನಂತ ಬರೀತಾರೆ? ಸದರಿ ಅರ್ಜಿಯ ವಿಚಾರದಲ್ಲಿ ಸ್ಥಳಕ್ಕೆ ಹೋಗಿ ಎದುರು ಅರ್ಜಿದಾರರಾದ ಆರ್ ಎಸ್ ರಂಗನಾಥ ಬೀನು ಲೇಟು ಶ್ರೀರಾಮಪ್ಪ ನಲವತ್ತು ವರ್ಷ ನಾಯಕರು ಜಿರಾಯಿ ರಮಾಪುರ ಗ್ರಾಮ ಗೌರಿಬಿದನೂರು ತಾಲೂಕು ರವರನ್ನು ವಿಚಾರಣೆ ಮಾಡಿದಾಗ ಇವರು ಯಾವುದೇ ದಾಖಲಾತಿಗಳನ್ನು ಹಾಜರುಪಡಿಸುವ ಹಾಜರುಪಡಿಸಿರುವುದಿಲ್ಲ. ಆದ್ದರಿಂದ ತಾವುಗಳು ಸದರಿ ಪಾಪ್ಗನಹಳ್ಳಿ ಗ್ರಾಮದ ಸರ್ವೆ ನಂಬರು ಏಳು ಬಾರ್ ಒಂದರಲ್ಲಿ ಎರಡು ಎಕರೆ ಆರು ಕುಂಟೆ ಮತ್ತು ಒಂದ್ ಎಕರೆ ಮೂವತ್ತೆಂಟು ಕುಂಟೆ, ಏಳು ಬಾರ್ ಎರಡು ಎರಡರಲ್ಲಿ ಒಂದ್ ಎಕರೆ ಮೂವತ್ತೆಂಟು ಕುಂಟೆ ಜಮೀನು ಯಾರು ಹಕ್ಕುದಾರರು ಹಾಗೂ ಯಾರಿಗೆ ನಾವು ರಕ್ಷಣೆ ಕೊಡಬೇಕು ಸ್ಪಷ್ಟವಾದ ಆದೇಶ ನೀಡಿ ಅಂತ ಹೇಳ್ಬಿಟ್ಟು ಮಾನ್ಯ ತಹಶೀಲ್ದಾರ್ ಸಾಹೇಬರಿಗೆ ಅವರು ಪತ್ರ ಬರೀತಾರೆ. ಸದರಿ ಪತ್ರದ ಪ್ರಕಾರವಾಗಿ ಮಾನ್ಯ ತಹಶೀಲ್ದಾರ್ ಸಾಹೇಬರು ಆದಷ್ಟು ಬೇಗ ನಮಗೆ ಪರಿಶೀಲನೆ ಮಾಡಿಬಿಟ್ಟು ಆಲಿಪಾಣಿಯಲ್ಲಿ ಯಾರಿದ್ದಾರೆ ಅವ್ರ ಕಡೆಯಿಂದ ವರದಿ ತಗೋಬಿಟ್ಟು ನಮ್ಮ ಗ್ರಾಮಾಂತರ ಪೊಲೀಸ್ ಠಾಣೆ ಅವರಿಗೆ ಆದೇಶ ನೀಡಿಬಿಟ್ಟು ನಮಗೆ ಸೂಕ್ತವಾದ ರಕ್ಷಣೆ ನೀಡಬೇಕು ಅಂತ ಹೇಳ್ಬಿಟ್ಟು ನಾನು ಮನವಿ ಮಾಡ್ಕೊಂತೀನಿ. ವಿಶೇಷವಾಗಿ ತಮ್ಮಲ್ಲಿ ಕೇಳ್ಕೊಳ್ಳೋದೇನೆಂದ್ರೆ, ನಮ್ಮ ಏನು ನಮ್ಮ ತಾತನಾದಂಥ ರಂಗಪ್ಪ ಬಿ ನರಸಪ್ಪ ಅವರು ನಮ್ಮ ತಂದೆಯವರಿಗೆ ದಿನಾಂಕ ಮೂವತ್ತು ಹನ್ನೆರಡು ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕರಂದು ಹಕ್ಕು ನಿವೃತ್ತಿ ಬರ್ಕೊಟ್ಟಿರ್ತಾರೆ. ಹಕ್ಕು ನಿವೃತ್ತಿ ಬರ್ಕೊ ಅದು ಹಕ್ಕು ನಿವೃತ್ತಿ ಗೌರಿಬಿದನೂರು ತಾಲೂಕು ಸಬ್ ರಿಜಿಸ್ಟರ್ ಆಫೀಸಲ್ಲಿ ನೋಂದಣಿ ಆಗಿರ್ತದೆ. ಆ ನೋಂದಣಿ ಆಗಿರುವುದರಿಂದ ಮೂಲ ಖಾತೆದಾರನಾದ ರಂಗಪ್ಪನಿಗೆ ನಂಜಮ್ಮ, ನಂಜಮ್ಮನಿಗೆ ಒಂದನೇ ಮಗ ರಂಗಪ್ಪ, ಎರಡನೇ ಮಗ ನರಸಪ್ಪ, ಮೂರನೇ ದ್ಯಾವಮ್ಮ ಹೆಣ್ಣು ಮಗಳು. ಈ ನೋಂದಣಿ ಪತ್ರ ಪ್ರಕಾರ ನಾವು ಒರಿಜಿನಲ್ ಆಗಿ ನಾವು ರಂಗಪ್ಪನ ಮಕ್ಕಳಾಗಿರ್ತೀವಿ. ಆದ್ರೆ ಈಗ ನಮ್ಮ ಎದುರುದಾರರಾದಂತ ಅವರಿಗೆ ನಮ್ಮ ನಮ್ಮ ಮೂಲ ಖಾತೆದಾರನಾದ ಮೂಲ ವಾರಸನಾದಂತ ನಮ್ಮ ತಾತನಾದಂತ ರಂಗಪ್ಪನವರು ನಮ್ಮ ತಂದೆಯವ್ರಿಗಾಗ್ಲಿ ನಮಗಾಗ್ಲಿ ನನಗೆ ಚಿಕ್ಕ ಹೆಂಡತಿ ಇರುತ್ತದೆ ಅಥವಾ ನಾ ಚಿಕ್ಕ ಹೆಂಡತಿ ಮಕ್ಳು ಇರ್ತಾರೆ ಅಂದ್ರೆ ನಮ್ಗೆ ಹೇಳಿರುವುದಿಲ್ಲ. ಹಾಗೂ ನಮ್ಮ ತಾತ ಕೊಂಡಿರ್ತಕ್ಕಂಥ ಏನು ಇಪ್ಪತ್ತ್ ಮೂರು ಎಕರೆ ಜಮೀನಲ್ಲಿ ಆ ಜಮೀನು ದಾಖಲಾತಿಗಳ ಪ್ರಕಾರವಾಗಿ ಅವ್ರಿಗೆ ಯಾವುದೇ ವಿಧವಾದ ಹಕ್ಕು ದಾಖಲಾತಿಗಳು ಬರೆದು ಕೊಟ್ಟಿರುವುದಿಲ್ಲ ಮತ್ತು ಜಮೀನು ಸಹ ಭಾಗನೆ ಕೊಟ್ಟಿರುವುದಿಲ್ಲ. ಅವರು ಏಕಾಏಕಾಗಿ ನಮ್ಮ ಮೇಲೆ ದೌರ್ಜನ್ಯದಿಂದ ಭಾಗ ಕಿತ್ಕೊಂಬೋದಿಕ್ಕೆ ನಮ್ಮ ಮೇಲೆ ಟಾರ್ಚರ್ ಕೊಡ್ತಾ ಇದ್ದಾರೆ. ಹಿಂದೆ ಅವರು ನಮ್ಮ ಮೇಲೆ ಇದೇ ರಂಗನಾಥ ಅವರು ಎರಡ್ ಸಾವಿರದ ಹತ್ತರಲ್ಲಿ ಅವ್ರ ತಂದೆ ಕಡೆಯಿಂದ ಕಂಪ್ಲೇಂಟ್ ಕೊಡ್ಸು ಅವನಿಗೆ ರಾಜಕೀಯದ ಬಲ ಇದೆ. ರಾಜಕೀಯದ ಬಲ ಏನು ಎರಡ್ ಸಾವಿರದ ಹತ್ತರಲ್ಲಿ ಯಾರ್ಯಾರು ಏನೋ ಶಾಸನ ಸಭೆ ಮೆಂಬರ್ಗಳು ಇರ್ತಾರ ಅವ್ರ ಕಡೆಯಿಂದ ನಮ್ಮ ಗ್ರಾಮಾಂತರ ಪೊಲೀಸ್ ಸ್ಟೇಷನ್ ಅಲ್ಲಿ ಪ್ರಚಾರ ಮಾಡಿ ಎರಡ್ ಸಾವಿರದ ಹತ್ತರಲ್ಲಿ ಒಂದ್ ಕಿತ ಎಫ್ I R ಹಾಕ್ತಾರೆ, ಎರಡ್ ಸಾವಿರದ ಹನ್ನೊಂದರಲ್ಲಿ ಒಂದ್ ಕಿತ ಎಫ್ I R ಹಾಕ್ತಾರೆ, ಎರಡ್ ಕಿತನು ಎಫ್ I R ಹಾಕ್ಸ್ತಾರೆ ಅವ್ರು. ಎರಡ್ ಕಿತನು ಎಫ್ I R ಹಾಕ್ಸ್ಬಿಟ್ಟು ನಮ್ಮ ಮೇಲೆ ಸುಮ್ ಸುಮ್ನೆ ಟಾರ್ಚರ್ ಕೊಡ್ತಾರೆ ನಮ್ಗೆ. ಆಮೇಲೆ ಸುಮ್ ಸುಮ್ನೆ ನಮ್ಮ ಮೇಲೆ ದೂರುಗಳು ಕೊಡ್ತಾರೆ. ಅದರಿಂದ ಅವ್ರ ಕಡೆಯಿಂದ ನಮ್ಗೆ ತುಂಬ ತುಂಬಾ ತೊಂದರೆಗಳಿದ್ದಾವೆ. ನಾನು ಕೇಳ್ಕೊಂಬುದೇನಂದ್ರೆ ಈಗ ಏನು ನಮ್ಮ ಕಂದಾಯ ಇಲಾಖೆ ವ್ಯಾಪ್ತಿಗೆ ಬರ್ತಕ್ಕಂಥ ಕರ್ನಾಟಕ ಭೂ ಕಂದಾಯ ಅಧಿನಿಯಮ ಸಾವಿರದ ಒಂಬೈನೂರ ಅರವತ್ನಾಲ್ಕರ ಪ್ರಕಾರವಾಗಿ ಮಾನ್ಯ ತಹಶೀಲ್ದಾರ್ ಅವರಿಗೆ ಫುಲ್ ಅಧಿಕಾರ ಇದೆ. ರೆವಿನ್ಯೂ ಡಾಕ್ಯುಮೆಂಟ್ ಪರಿಶೀಲನೆ ಮಾಡಿ ಮೂಲ ಖಾತೆದಾರ ಯಾರು, ಅವ್ರು ವಾರಸ್ದಾರ ಯಾರು, ವಂಶವೃಕ್ಷದಾರ ಯಾರು, ಒರಿಜಿನಲ್ ಯಾರು, ಡೂಪ್ಲಿಕೇಟ್ ಯಾರು ಅಂತ ಪರಿಶೀಲನೆ ಮಾಡೋದಕ್ಕೆ ಅವ್ರಿಗೆ ಅಧಿಕಾರ ಇದೆ. ಮತ್ತೆ ಅವರು ಇಲಾಖೆಯ ವ್ಯಾಪ್ತಿಗೆ ಬರ್ತಕ್ಕಂಥ ಹೊಸೂರು ಹೋಬಳಿಯ ರಾಜಸ್ವ ನಿರೀಕ್ಷಕರ ಹಾಲಿ ಇರ್ತಕ್ಕಂಥ ಯೋಗೇಶ್ ಬಾಬು ಅವ್ರಿಗೆ ಅಧಿಕಾರ ಇರ್ತೈತೆ. ಮತ್ತೆ ಕಂದಾಯ ವೃತ್ತದಲ್ಲಿ ಹಾಲಿ ಇರ್ತಕ್ಕಂಥ ಗ್ರಾಮ ಲೆಕ್ಕಾಧಿಕಾರಿಗಳೇ ಅವ್ರಿಗೂ ಸಹ ಇರ್ತೈತೆ ಅಧಿಕಾರ. ಅಂದ್ರೆ ನಾವು ಕೇಳ್ಕೊಂಡ್ವಿ, ನೀವು ನಮ್ಮನ್ನ ಕೇಳದಿದ್ದಂಗೆ ಅವ್ರಿಗೆ ಫೋರ್ಜರಿ ವಂಶವೃಕ್ಷ ಯಾಕೆ ವಂಶವೃಕ್ಷ ಕೊಟ್ಟಿದ್ದು, ನಮ್ಮ ಕುಟುಂಬದಲ್ಲಿ ಬರೋದಿಲ್ಲ, ನಾವೊಂದು ಅರ್ಜಿ ಕೊಡ್ತೀವಿ ವಜಾ ಮಾಡ್ರಿ ಅಂತಂದ್ರೆ ಮಾನ್ಯ ತಹಶೀಲ್ದಾರ್ಗೆ ಹೇಳಿದ್ರೆ ತಹಶೀಲ್ದಾರು ಇವ್ರನ್ನ ನಮ್ಮ ಯೋಗೇಶ್ ಬಾಬು ಸಾಹೇಬ್ನ ಕರ್ಸ್ಕೊಂಡು ಹೇಳಿದ್ರು. ಆಮೇಲೆ ಇವರು ವಿಲೇಜ್ ಅಕೌಂಟೆಂಟ್ ಆಶಾ ಹೆಗ್ಡೆ ಮೇಡಮ್ ಅವ್ರನ್ನು ಕರ್ಸ್ಕೊಂಡು ಹೇಳಿದ್ರು. ಅವರು ಹ್ಞೂ ಅಂತ ಹೇಳ್ಬಿಟ್ಟು ಇದುವರೆ ತಕನ ರದ್ದುಪಡಿಸ್ಲಿಲ್ಲ. ಆದ್ರೆ ಅವರು ಬೇರೆ ಬೇರೆ ಕಂದಾಯ ವೃತ್ತಗಳಿಗೆ ಇರ್ತಕ್ಕಂಥ ಉದಾಹರಣೆಗೆ ಇಡುಗೂರಿಂದ ಒಂದು ವಂಶವೃಕ್ಷ ಹಂಗೆ ಬಂತು. ಇಡುಗೂರಿನ ಕಂದಾಯ ವೃತ್ತದ ಗ್ರಾಮ ಲೆಕ್ಕಾಧಿಕಾರಿಗಳು ವಂಶವೃಕ್ಷನ ಆ ರದ್ದುಪಡಿಸ್ಬೋದು ಅಥವಾ ಅನೂರ್ಜಿತಗೊಳಿಸ್ಬೋದು ಅಂತ ಅವರು ವರದಿ ಹಾಕ್ತಾರೆ. ಮತ್ತೆ ಗೊಟಗನಾಪುರದೊಂದು ಹಂಗೆ ವಂಶವೃಕ್ಷ ಉದಾಹರಣೆಗೆ ಬಂತು, ಅದನ್ನ ಗೊಟಗನಾಪುರದಲ್ಲಿ ಇರ್ತಕ್ಕಂಥ ವಿಲೇಜ್ ಅಕೌಂಟೆಂಟ್ ಅದನ್ನು ರದ್ದುಪಡಿಸ್ಬೋದು ಅಥವಾ ಅಸಿಂಧುಗೊಳಿಸ್ಬೋದು ಅಂತ ಅವರೂ ವರದಿ ಹಾಕ್ತಾರೆ. ಆದ್ರೆ ಈ ನಮ್ಮ ಹಾಲಿ ಕಂದಾಯ ವೃತ್ತದಲ್ಲಿ ಇರ್ತಕ್ಕಂಥ ಹರ್ಷ ಹೆಗಡೆ ಅವರು ಅವರು ವರದಿ ಹಾಕಿ ಆರ್ ಐ ಸಾಹೇಬ್ರು ಅವರಿಬ್ರು ವರದಿ ಹಾಕಿ ರದ್ದುಪಡಿಸೋದಕ್ಕೆ ಶಿಫಾರಸ್ ಮಾಡಿರೋದಿಲ್ಲ. ಅಂದ್ರೆ ಇವ್ರು ಕೊಟ್ಟಿರ್ತಕ್ಕಂಥ ಫೋರ್ಜರಿ ವಂಶವೃಕ್ಷ ಮೇಲೆನೆ ಅವ್ರಿಗೆ ನಮ್ದು ಭಾಗ ಐತಿ ಅಂತ ನಮ್ಮ ಮೇಲೆ ಜಗಳಕ್ಕೆ ಬರ್ತಾ ಇರೋದು, ನಿಮ್ಮ ನಮ್ಮನ್ನು ಕೊಲೆ ಮಾಡ್ತಾ ಇರ್ತೀವಿ ಅಂತ ಬೆದರಿಸ್ತಾ ಇರೋದು. ಇವರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಏನ ಕರ್ನಾಟಕ ರಾಜ್ಯದ ಸರ್ಕಾರದ ಪ್ರಧಾನ ಕಾರ್ಯದರ್ಶಿ ಕಂದಾಯ ಇಲಾಖೆಯವರು ವಂಶವೃಕ್ಷ ನೀಡಲು ಸಾರ್ವಜನಿಕರಿಗೆ ಅದನ್ನ ಏನ್ ಸುತ್ತೋಲೆ ಹೊರಡಿಸಿದ್ರು, ಆ ಸುತ್ತೋಲೆ ಉಲ್ಲಂಘನೆ ಮಾಡಿ ಇವರು ಮತ್ತೆ ನಮಗೆ ಕಣ್ಣು ತಪ್ಪಿಸಿ ನಮಗ್ ಮೋಸ ಮಾಡಿ ಅವ್ರಿಗೆ ಅವ್ರಿಗೆ ವಂಶವೃಕ್ಷ ಕೊಟ್ಟು ನಮ್ಮ ಮೇಲೆ ಜಗಳಕ್ಕೆ ಬಿಡ್ತಾ ಇರೋದು ನಮ್ಮ ಹಾಲಿ ಕಂದಾಯ ವೃತ್ತದಲ್ಲಿ ಇರ್ತಕ್ಕಂಥ ಹರ್ಷ ಹೆಗಡೆ ಅವರು ಹಾಗೂ ಹಾಲಿ ಹೊಸೂರು ಹೋಬಳಿಯ ರಾಜಸ್ವ ನಿರೀಕ್ಷಕರು. ಇವರು ವಂಶವೃಕ್ಷ ಕೊಟ್ಟಿರೋದಕ್ಕೆ ಅವ್ರು ನಮ್ಮ ಮೇಲೆ ಜಗಳಕ್ಕೆ ಬರ್ತಾ ಇರೋದು. ಇವ್ರು ಕೊಡ್ದಲೇ ಇದ್ದಿದ್ರೆ ಅವ್ರು ನಮ್ಮ ಜಗಳಕ್ಕೆ ಬರ್ತಿರ್ಲಿಲ್ಲ. ಆದ್ರಿಂದ ದಯವಿಟ್ಟು ಆರ್ ಫೈವ್ ಚಾಲನೆ ಸಂಸ್ಥಾಪಕರಾದಂತ ನಮ್ಮ ರಘು ಸಾಹೇಬ್ರು ಏನಿದಾರೋ ಅವ್ರಿಗೆ ಕೈ ಮುಗಿದು ಕೇಳ್ಕೊಂಬೋದು ಏನಂದ್ರೆ, ತಾವು ನನ್ನ ಮನವಿಯನ್ನು ಪರಿಗಣಿಸಿ ಸಂಬಂಧಪಟ್ಟ ತಹಶೀಲ್ದಾರ್ ಸಾಹೇಬ್ರ ಹತ್ರ ಬಂದು ಮಾತಾಡಿ ಹಾಗೂ ಸಂಬಂಧಪಟ್ಟ ಪೊಲೀಸ್ ಇಲಾಖೆಯವ್ರ ಹತ್ರ ಬಂದು ಮಾತಾಡಿ ಆದಷ್ಟು ಬೇಗ ನಮ್ಗೆ ಆ ಅದನ್ನ ಯಾರು ಕಾನೂನು ಚೌಕಟ್ಟಲ್ಲಿ ಇರ್ತಾರೆ, ಯಾರು ಕಾನೂನು ಚೌಕಟ್ಟಲ್ಲಿ ಇರ್ತಾರೋ ಇಲ್ದೇ ಇರ್ತಾರೋ ಅಂತವ್ರಿಗೆ ನಮ್ಗೆ ತೊಂದರೆ ಕೊಡ್ತಾ ಇರ್ತಾರೆ, ಅವ್ರ ಮೇಲೆ ಕಾನೂನು ಜ ಕ್ರಮ ಜರುಗಿಸೋದಕ್ಕೆ ತಮ್ಮ ಹತ್ರ ಬಂದು ನಮ್ಗೆ ಸಹಾಯ ಮಾಡ್ಬೇಕೆಂದು ಕಳಕಳಿಯಾಗಿ ಆ ಈ ಸಂದರ್ಭದಲ್ಲಿ ತಮ್ಮಲ್ಲಿ ಮನವಿ ಮಾಡ್ಕೊಂತೀನಿ.
ವೀಕ್ಷಕರೇ, ಇಷ್ಟೊತ್ತು ತನಕ ನೋಡಿದ್ರಲ್ಲ, ರೆವೆನ್ಯೂದ್ ಇರ್ಬೋದು, ಇನ್ನೊಂದ್ ಇರ್ಬೋದು, ಮತ್ತೊಂದ್ ಇರ್ಬೋದು, ಇವ್ರಿಗೆ ಯಾವ ರೀತಿ ತೊಂದರೆ ಆಗಿದೆ, ಅಧಿಕಾರಿಗಳು ಮಾಡಿರೋ ಒಂದೇ ಒಂದ್ ಸಣ್ಣ ತಪ್ಪಿಗೆ ಇವ್ರ ಜೀವದ ತನಕ ಬಂದಿದೆ. ಆದ್ರೂನು ಪೊಲೀಸ್ ಇಲಾಖೆಯವ್ರು ಇರ್ಬೋದು, ಅಂದ್ರೆ ಇವ್ರ ಪ್ರಾಣದ ಮೇಲೆ ಬಂದ್ರು ಅವ್ರು ಸಿ ಸಿ ಟಿವಿ ಕೊಟೇಜು ಏನು ಕೊಡ್ದಿರಂಗೆ ಅವನ್ನೆಲ್ಲ ಉಲ್ಲಂಘನೆ ಮಾಡಿ ಈ ತರ ಏನಾದ್ರು ರಿಯಲ್ ಆಗಿ ತಪ್ಪು ಮಾಡಿದ್ರೆ ಇನ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಬರ್ದಿರೋ ಸಂವಿಧಾನಕ್ಕಿರ್ಬೋದು, ಕೋರ್ಟ್ ಇಂದ ಬಂದಿರೋ ದಾಖಲಾತಿಗಳಿಗಿರ್ಬೋದು, ಮಾಡಿರೋ ಸರ್ಕಾರ ಸುತ್ತೋಲೆಗಿರ್ಬೋದು, ಇವಕ್ಕೆಲ್ಲ ಏನ್ ಗೌರವ ಇದ್ದಂಗೆ? ಈ ತರ ಯಾವ ತರ ಆದ್ರೂನು ಅಧಿಕಾರಿಗಳು ತಪ್ಪಾಗಿ ನಡ್ಕೊಂಡು ಇದೇನಾದ್ರೂ ಇವ್ರು ಹೇಳಿದ್ದು ಇವ್ರು ಆರೋಪಗಳು ಮಾಡಿದ್ದೆಲ್ಲ ನಿಜಾನೇ ಆದ್ರೆ ಇದ್ರಲ್ಲಿ ಯಾರ್ಯಾರು ಸಂಬಂಧಪಟ್ಟಿರೋರು ಇರ್ತಾರೋ ಅವ್ರದ್ದೆಲ್ಲಾರ್ದು ತಲೆದಂಡನೂ ಆಗ್ಬೇಕು, ಇವ್ರಿಗೆ ನ್ಯಾಯನೂ ಕೊಡಿಸ್ಬೇಕು. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೂ ಎತ್ಕೊಂಡು ಹೋಗ್ತೀವಿ. ಇವ್ರಿಗೆ ಏನೇನ್ ತೊಂದರೆಗಳಾಗಿದೆಯೋ ಅವೆಲ್ಲ ನಿಜ ಆದ್ರೆ ಇವ್ರು ಯಾಕೆ ಮಾಡಿಲ್ಲ ಇಷ್ಟ ದಿನ ಆದ್ರೂನು, ಇಷ್ಟೆಲ್ಲ ದಾಖಲಾತಿಗಳಿದ್ರು ಅವ್ರದ್ದೇನ್ ದಾಖಲಾತಿಗಳಿದೆ ಅವನ್ನೆಲ್ಲ ಎತ್ಕೊಂಡು ಸಿವಿಲ್ ಡಿಸ್ಪ್ಯೂಟ್ ಏನಾದ್ರೂ ಆಗ್ಲಿ, ಜಮೀನ್ ಹೋದ್ರೆ ಇನ್ನೊಂದ್ ಎತ್ಕೋಬಹುದು, ಪ್ರಾಣಿಗಳೇ ಹೋದ್ರೆ ಎಲ್ಲಿಂದ ತರೋದು? ಆ ಇದ್ರ ಬಗ್ಗೆ ಯಾರ್ಯಾರು ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರೆ, ಇವ್ರೇನ್ ಸಿ ಸಿ ಟಿವಿ ಕೊಟೇಜ್ ಕೇಳಿದ್ದಾರೆ, ಇವ್ರು ಏನ್ ತಹಸೀಲ್ದಾರ್ ಹತ್ರ ಮನವಿ ಮಾಡ್ಕೊಂಡಿದ್ದಾರೆ, ಇವನ್ನೆಲ್ಲ ಒಂದ್ಕಿತ ಪರಿಶೀಲನೆ ಮಾಡಿ ಯಾರೇ ಸಾರ್ವಜನಿಕರಿಗೂ ತೊಂದರೆ ಆಗ್ಬಾರ್ದು ಅಂತ ಸಂವಿಧಾನದಲ್ಲಿದೆ.
ಸಿವಿಲ್ ಡಿಸ್ಪ್ಯೂಟು ಇನ್ನೊಂದು ಮತ್ತೊಂದು ಆಮೇಲೆ ಇದು ಜೀವಗಳ ಮೇಲೆನೆ ಬಂದಿದೆ. ಇದಕ್ಕೇನಾಗುತ್ತೋ ಅದ್ರನ್ನ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳೇ ಹೇಳ್ಬೇಕು. ಇವ್ರಿಗೇನ್ ಕಾನೂನು ರೀತಿಯಲ್ಲಿ ನೆರವು ಕೊಡ್ಬೋದು ಅದ್ರನ್ನ ನಮ್ಮ ಕೈಯಲ್ಲಿ ಆದಷ್ಟು ಕೊಡ್ತೀವಿ. ಹಾಗೂ ನಮ್ಮ ಯಾರಿದ್ದಾರೆ ವಕೀಲರು ಅವ್ರ ಹತ್ರನೂ ಇದ್ರ ಬಗ್ಗೆ ಮಾತಾಡ್ತೀವಿ. ಇದ್ರಲ್ಲಿ ಯಾರು ಅಪರಾಧಿಗಳಿದ್ದಾರೆ ಅವ್ರಿಗೆ ಶಿಕ್ಷೆ ಆಗ್ಬೇಕು, ಹಾಗೂ ಯಾವ ಅಧಿಕಾರಿಗಳು ತಪ್ಪು ಮಾಡಿದಾರೆ ಅವ್ರಿಗೂ ಶಿಕ್ಷೆ ಆಗ್ಬೇಕು. ಇಷ್ಟ ಹೇಳ್ತಾ ಈ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಇದ್ರದ್ದು ಏನ್ ನಡೆದಿದೆ ಅಂತ ಅಂದ್ಬಿಟ್ಟು ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ.
ಭ್ರಷ್ಟಾಚಾರ ವಿರೋಧಿಸೋದೇ ನಮ್ಮ ವಾಹಿನಿಯ ಮುಖ್ಯ ಉದ್ದೇಶ. ಸಮಾಜದ ಕಣ್ಣು ತೆರೆಸುವ ಸುದ್ದಿಗಳು ನಮ್ಮ ಆರ್ ಫೈವ್ ಸುದ್ದಿವಾಹಿನಿಯಲ್ಲಿ. ನಿರ್ಭಯ, ನಿಷ್ಠುರ ಮತ್ತು ನಿಷ್ಪಕ್ಷಪಾತದ ಸುದ್ದಿಗಳನ್ನ ಬಿತ್ತರಿಸುವುದು ನಮ್ಮ ವಾಹಿನಿಯ ಮುಖ್ಯ ಕೆಲಸ. ನಿಮ್ಮ ಹಕ್ಕುಗಳಿಗಾಗಿ ನಮ್ಮ ಹೋರಾಟ. ಭ್ರಷ್ಟರ ಬೇಟೆಯಾಡುವುದು ಮತ್ತು ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ ನ್ಯಾಯ ಒದಗಿಸೋದು ನಮ್ಮ ವಾಹಿನಿಯ ನಿರಂತರ ಪ್ರಯತ್ನವಾಗಿದೆ. ಆರ್ ಫೈವ್ ನ್ಯೂಸ್ ನಿಸರ್ಗ ಪತ್ರಿಕೆಯೊಂದಿಗೆ ಒಡಂಬಡಿಕೆ ಮಾಡಿಕೊಂಡಿದ್ದು, ಈಗ ಡಿಜಿಟಲ್ ಮತ್ತು ಮುದ್ರಣ ಮಾಧ್ಯಮ ಎರಡರಲ್ಲೂ ಕಾರ್ಯನಿರ್ವಹಿಸ್ತಾ ಇದೆ. ಆರ್ ಫೈವ್ ನ್ಯೂಸ್, ಇದು ನಿಮ್ಮ ವಿಶ್ವಸನೀಯ ಸುದ್ದಿವಾಹಿನಿ.